ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದು ಭೂಮಿ ಪ್ರಿಯ ಚಾನಲ್ಲು, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯಿಂದ. ನಮ್ಮ ಚಳ್ಳಕೆರೆ ಹಿರಿಯೂರು ಹೈವೇಯಿಂದ ಕೇವಲ 10 ಕಿಲೋಮೀಟ್ರ್ ಒಳಗಡೆ ಬರಬೇಕು. 10 ಕಿಲೋಮೀಟ್ರ್ ಒಳಗಡೆ ಬಂದಮೇಲೆ ನಮಗೆ ಒಳ್ಳೆ 30 ಅಡಿ ರಸ್ತೆ ಬರುತ್ತೆ. ಒಳ್ಳೆ 30 ಅಡಿ ರಸ್ತೆ ಬಂದಾದಮೇಲೆ ನಮಗೆ ಈ ಥರ ಒಳ್ಳೆ ವಾತಾವರಣ, ಒಳ್ಳೆ ನೀರಿರುವಂಥ ತೋಟಗಳು, ಸುತ್ತಲೂ ಒಳ್ಳೆ ಬಾಳೆ, ಅಡಿಕೆ, ತೆಂಗು ಎಲ್ಲ ಪ್ರತಿಯೊಂದು ಮಾಡಿದ ರೈತರು. ಅದ್ಭುತವಾದಂಥ ಭೂಮಿ. ಇಲ್ಲಿ ನೀರು ಯಾವುದೇ ಥರ ಸಮಸ್ಯೆ ಇಲ್ಲ. ಪಕ್ಕದಲ್ಲಿ ಎಲ್ಲರೂ ಪ್ರತಿಯೊಬ್ಬರು ನೀರಾವರಿ ಮಾಡಿದ್ದಾರೆ. ಬನ್ನಿ, ನಮಗೆ ನಾರ್ತ್ ಫೇಸು ಅಂದರೆ ನಾವು ಸಾರಿ ಈಸ್ಟ್ ಫೇಸಿಂದ ಒಳಗಡೆ ಹೋಗುವಂಥ ಒಂದು ಒಳ್ಳೆ ಜಮೀನು, ವಾಸ್ತು ಪ್ರಕಾರವಾಗಿದೆ. ತೋಟಕ್ಕೆ ಪಕ್ಕಗೆ ಅಟ್ಯಾಚ್ ಆಗಿದೆ ಜಮೀನು. ರೆಡ್ ಸಾಯಿಲು, ಒಳ್ಳೆ ಭೂಮಿ, ಕೆಂಪು ಭೂಮಿ. ನೋಡಿ, ಎಲ್ಲ ಶೇಂಗಾ ಹಾಕಿದ್ದಾರೆ. ಈಗ ಕಂಪ್ಲೀಟಾಗಿ 3.5 ಎಕರೆ ಬರುತ್ತೆ. ಯಾವುದೇ ಕಸ್ಟಮರು ನನಗೊಂದು ಒಳ್ಳೆ ಭೂಮಿ ಬೇಕು ಅಂತಂದರೆ ಈ ಭೂಮಿನ ನಾನು ರೆಕಮೆಂಡ್ ಮಾಡ್ತೀನಿ. ಯಾಕಂದರೆ ಒಳ್ಳೆ ಇಳುವರಿ ಇರುವಂಥ ಇದು ಜಮೀನು. ಇಲ್ಲಿ ನೀರಿನ ವಿಷಯಕ್ಕೆ ಬಂದರೆ ತುಂಬ ಚೆನ್ನಾಗಿದೆ. ಎರಡನೇದಾಗಿ ನಿಮಗೆ ಬೆಂಗಳೂರಿಂದ ಈ ಜಮೀನಿಗೆ 190 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ, 190 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಮೊದಲನೇದಾಗಿ ನಾನು ಮಣ್ಣಿನ ವಿಷಯ ತೋರಿಸ್ತೀನಿ. ನೋಡಿ, ಅದ್ಭುತವಾದಂಥ ಮಣ್ಣು. ನಾನು ಪ್ರತಿಯೊಬ್ಬರಿಗೂ ಒಳ್ಳೆ ಮಣ್ಣನ್ನು ರೆಫರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಸಾಯಿಲ್ ವಿಷಯಕ್ಕೆ ಬಂದರೆ. ಇದು 3.5 ಎಕರೆ ಬರುತ್ತೆ ಲ್ಯಾಂಡು. ಇಲ್ಲಿ ಒಳ್ಳೆ ನೀರು ಬೀಳುತ್ತೆ ಮತ್ತು ಒಳ್ಳೆ ಸಾಯಿಲು. ನಾನು ಈ ಥರ ಒಂದು ಭೂಮಿನ ರೆಕಮೆಂಡ್ ಮಾಡ್ತಾ ಇರ್ತೀನಿ ಪ್ರತಿದಿನವೂ. ತುಂಬ ಅನುಕೂಲ. 3.5 ಎಕರೆ ಜಮೀನು ಚೌಕವಾಗಿ ಬರುತ್ತೆ. ಈಸ್ಟ್ ಫೇಸಿಂದ ಎಂಟ್ರಿ ಆಗುತ್ತೆ ಸ್ನೇಹಿತರೆ. ಈ ಒಂದು ಜಮೀನು ನಮಗೆ ಎಲ್ಲ ಅಪ್ ಟು ನಿಮಗೆ ಅಲ್ಲಿ ಹಿಂದ್ಗಡೆ ಒಂದು ಮರ ಕಾಣ್ತಿದೆ ನೋಡಿ, ಆ ಮರದವರೆಗೂ ಬರುತ್ತೆ. ಈ ಕಡೆ ಎಲ್ಲ ಅಡಿಕೆ ಮಾಡಿ ತೆಂಗು ಮಾಡಿದ್ದಾರೆ ನೋಡಿ. ನನ್ನ ಹಿಂಭಾಗ ಅಡಿಕೆ, ತೆಂಗು, ಪಪ್ಪಾಯಿ ಎಲ್ಲ ಮಾಡಿದ್ದಾರೆ. ಈ ಭೂಮಿಯಲ್ಲಿ ಶೇಂಗಾ ಹಾಕಿದ್ದಾರೆ. ಕಂಪ್ಲೀಟಾಗಿ 3.5 ಎಕರೆ ಬರುತ್ತೆ. ಬೆಂಗಳೂರಿಂದ 190 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ನಮ್ಮ ಇಂದ ಚಳ್ಳಕೆರೆ ಬರಬೇಕು ಅಥವಾ ಬಳ್ಳಾರಿ ಬರಬೇಕಂದ್ರೆ ನೀವು ವಯಾ ತುಮಕೂರು, ಶಿರಾ, ಹಿರಿಯೂರು. ಹಿರಿಯೂರಿಂದ ನಾವು ರೈಟಿಗೆ ತೊಗೊಂಡ್ರೆ ಪಟ್ನಾಯಕನಹಳ್ಳಿ ಹತ್ರ ಸೀದಾ ನಮ್ಮ ಚಳ್ಳಕೆರೆ ಬರ್ತೀರ. ಚಳ್ಳಕೆರೆ ಬರೋಕ್ಕಿಂತ ಮುಂಚಿತವಾಗಿ ನಿಮಗೆ ಹಿರಿಯೂರಿಂದ 27 ಕಿಲೋಮೀಟ್ರ್ ಬಂದಾದಮೇಲೆ ನೀವು ರೈಟಿಗೆ ಬಂದರೆ ಸೀದಾ 10 ಕಿಲೋಮೀಟ್ರ್ ಒಳಗಡೆ ಬಂದರೆ ಈ ಒಂದು ಜಮೀನು ಬರುತ್ತೆ. ಒಳ್ಳೆ ಜಮೀನು, 100% ಲೀಗಲ್ ಇರೋಂಥ ಪ್ರಾಪರ್ಟಿ, ರೆಡ್ ಸಾಯಿಲು. ನಾನು ನಿಮಗೆ ಯಾಕಪ್ಪ ನನ್ನ ಭಾವಚಿತ್ರ ಜೊತೆಗೆ ನಿಮಗೆ ವೀಡಿಯೋ ತೋರಿಸ್ತೀನಿ ಅಂದರೆ ನಿಮಗೆಲ್ಲ ಕನ್ಫರ್ಮೇಷನ್ ಆಗಬೇಕು. ಇದಕ್ಕೆ 100ಕ್ಕೆ 100% ಇದು ಜನರಲ್ ಪ್ರಾಪರ್ಟಿ, ಲೀಗಲ್ ಬಗ್ಗೆ ಯಾರಿಗೆ ಸಂಶಯ ಇಲ್ಲ. ಮತ್ತು ನಮಗೆ ಕರೆಂಟು ಲೈನು ನೋಡಿ, ಇಲ್ಲೇ ನಮಗೆ ಟ್ರಾನ್ಸ್ಫಾರಮ್ ಸಮೇತ ಹತ್ರದಲ್ಲಿದೆ. ನಾವು ಬೋರ್ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಕನೆಕ್ಷನ್ ತೊಗೊಂಡು ನಾವು ತೋಟನ ಮಾಡ್ಬೋದು. ಅದ್ಭುತವಾದಂಥ ಜಮೀನು.
ಓಕೆ, thank you ಎಲ್ಲರಿಗೂ. ಈ ಥರ ಭೂಮಿ ಬೇಕಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ 100% ಲೀಗಲ್ ಇರೋಂಥ ಪ್ರಾಪರ್ಟಿ ಕೊಡ್ತೀನಿ ನಿಮಗೆ. ಭೂಮಿ ವಿಷಯಕ್ಕಂದರೆ ನಾನು ಹೇಳಿದ್ದೀನಿ, ಈ ಥರ ಕೆಂಪು ಭೂಮಿಯಲ್ಲಿ ನೀವು ಅಗ್ರಿಕಲ್ಚರ್ ಮಾಡಿ. ಈ ಥರ ಒಳ್ಳೆ ರೆಡ್ ಸಾಯಿಲ್, 100% ಕ್ವಾಲಿಟಿ ಇರುವಂಥ ನಾನು ಭೂಮಿನ ಕೊಡ್ತೀನಿ ನಿಮಗೆ. ಈ ಥರ ಭೂಮಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದ್ರ ಬೆಲೆ ವಿಷಯಕ್ಕೆ ಬಂದರೆ ನಾನು ನಿಮಗೆ ಇದನ್ನು ಕೇವಲ ಕೇವಲ 16.5 ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗಿ ಕೊಡೋಣ ಅಂತ. ಜಮೀನು 3.5 ಎಕರೆ, 16.5 ಲಕ್ಷ ಒಂದು ಎಕರೆ. ಅದರಲ್ಲೂ slightly negotiable, slightly. Okay, thank you. ಎಲ್ಲರಿಗೂ ಒಳ್ಳೆಯದಾಗಲಿ. ಇಂಥ ಭೂಮಿ ಕೊಂಡ್ಕೊಂಡ್ರೆ ನಿಮಗೆ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಭಾವಿಸ್ತಾ, ಆ ಭಗವಂತ ಪ್ರತಿಯೊಬ್ಬರಿಗೂ ಭೂಮಿ ತೊಗೊಳೋ ಶಕ್ತಿ ಕೊಡಲಿ ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. Thank you. ಮತ್ತೊಮ್ಮೆ ಎಲ್ಲರಿಗೂ ಬರುವಂಥ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು.